ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 26, 2025ರಂದು ಮೈಸೂರಿನ ಲಕ್ಷ್ಮೀಪುರಂನಲ್ಲಿರುವ ನಿತ್ಯೋತ್ಸವ ಸಭಾಂಗಣದಲ್ಲಿ ನಡೆದ ಮೈಸೂರು ಜಿಲ್ಲೆ ಕೆಮಿಸ್ಟ್ ಅಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ ಸಮಾವೇಶವನ್ನು ಶಾಸಕ ಕೆ ಹರೀಶ್ ಗೌಡರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಲೆಕ್ಕ ಪರಿಶೋಧಕ ವಿಶ್ವಾಸ್ ಕೀರ್ತಿಕುಮಾರ್, ಸಹಾಯಕ ಔಷಧಿ ನಿಯಂತ್ರಕರಾದ ಆಶಲತಾ ಹರೀಶ್, ಔಷಧಿ ಪರಿವೀಕ್ಷಕ ರಮೇಶ್ ನಿಡವಾಣಿ, ಸುವರ್ಣ KARNATAKA ಕೆಮಿಸ್ಟ್ ಅಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ನ ಕಾರ್ಯದರ್ಶಿ ಎಚ್ ಮಂಜುನಾಥ್, ಖಜಾಂಚಿ ಶಿವಾನಂದ್, ಅಶ್ವತ್ಥಪ್ಪ, ಎನ್ಜಿ ಕುಲಕರ್ಣಿ, ಅಶೋಕ್ ಸ್ವಾಮಿ ಹೇರೂರ್, ಡಾಕ್ಟರ್ ಮಂಜುನಾಥ್, ನಂದೀಶ್ ಮಂಡ್ಯ, ರಾಜಶೇಖರ್, ಶಿವಶಂಕರ್ ಕೊಳ್ಳೇಗಾಲ, ವೆಂಕಟೇಶ್ ಬಾಬು, ಅತೀಕ್ ರಾಮನಗರ, ಹರ್ಷವರ್ಧನ ಹಾಸನ, ಶಾಂತಾರಾಮ್ ಗುಂಡ್ಲುಪೇಟೆ, ಸತ್ಯನಾಥ, ಶಿವಣ್ಣ HD ಕೋಟೆ, ನಾಗೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
MLA ಸಾಹೇಬರು ಪಕ್ಕದಲ್ಲಿ ಕೂತ್ಕೊಂಡು ಕೇಳ್ತಿದ್ರು, ಏನಕ್ಕೆ ಮಾಡ್ತಾ ಇದ್ದೀರಾ ಇದು? ನಮ್ಮಲ್ಲಿ 3000 ಲೈಸೆನ್ಸ್ ಇದೆ ಮೈಸೂರು ಡಿಸ್ಟ್ರಿಕ್ಟು, ತಾಲೂಕು ಎಲ್ಲ ಸೇರಿ, ಪ್ಲಸ್ ಅವರಲ್ಲಿ ಕೆಲಸ ಮಾಡೋರು. ಈ ಥರ ಒಂದು ನಮ್ಮ ಫಾರ್ಮಾ ಪರಿವಾರ ಅಂದರೆ ಹೆಚ್ಚು ಕಮ್ಮಿ ಮೈಸೂರು ಡಿಸ್ಟ್ರಿಕ್ಟಲ್ಲಿ 5 ಲಕ್ಷ ಜನಗಳಿದೆ. ನಾವು ಈ ವೃತ್ತಿಯನ್ನೇ ನಂಬ್ಕೊಂಡು ಬಂದಿರೋದು. ಹಿಂದೆ ನಮ್ಮ ತಂದೆ ತಾಯಿಗಳು ಏನಂತ ಯೋಚನೆ ಮಾಡ್ತಿದ್ರು 40 ವರ್ಷದ ಹಿಂದೆ, ಫಾರ್ಮಸಿ ಮಾಡಿದ್ರೆ ಒಂದು ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಇಲ್ಲ ಏನೋ ಒಂದು ಅಂಗಡಿ ಹಾಕೊಂಡಿರ್ತಾರೆ. ಇವತ್ತು ಅದು ಬಹಳ ಕಷ್ಟ ಆಗ್ತದೆ. ಈ ಕಡೆ ಗೌರ್ಮೆಂಟ್ ಜಾಬನ್ನು ಸಿಗ್ತಾ ಇಲ್ಲ, ವ್ಯಾಪಾರ ಮಾಡೋಣ ಅಂದರೆ ನಮ್ಗೆ ಇವಾಗ ಎದುರಾಗ್ತಿರೋ ಕಷ್ಟಗಳು. ಕಾರ್ಪೊರೇಷನ್ ಅಣ್ಣನ ಜೊತೆ ಆಗಲೇ ಹೇಳಿದೆ, ಕಾರ್ಪೊರೇಷನ್ ಅವ್ರು ಬರ್ತಾರೆ, ಟ್ರೇಡ್ ಲೈಸೆನ್ಸ್ ಕೊಡಿ ಅಂತಾರೆ. FSSAI ಅಂತ ಇವಾಗ ಹೊಸದಾಗಿ ಶುರುವಾಗಿದೆ ಫುಡ್ ಲೈಸೆನ್ಸು, ಅದು ತಗೊಳ್ಳಿ ಅಂತಾರೆ. ಆಮೇಲೆ ಅವರು ಲೇಬರ್ ಬರ್ತಾರೆ, ಆಮೇಲೆ ಮಾಮೂಲಿ GST ಬರ್ತಾರೆ, ಎಲ್ಲಕ್ಕಿಂತ ಹೆಚ್ಚಾಗಿ ಡ್ರಗ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ. ಹಿಂಗೆ ಪ್ರತಿಯೊಂದರಲ್ಲೂ ನಾವು ಫೇಸ್ ಮಾಡ್ತಾನೆ ಹೋಗ್ತಾ ಇದ್ದೀವಿ. ಇತ್ತೀಚೆಗೆ ಆ ಒಂದು ಪ್ರಾಬ್ಲಮ್ಮು, ನೀವು ಈ ಖಾತೆ ಮಾಡಿಸಿ ಅಂತ ಹೇಳ್ತೀರ, ಈ ಖಾತೆ ಮಾಡಿದ್ರೆ ಅವ್ರಿಗೆ ಟ್ಯಾಕ್ಸ್ ತಗೋತಾ ಇಲ್ಲ, ಟ್ಯಾಕ್ಸ್ ತಗೋತಾ ಇಲ್ಲ ಅಂದರೆ ಡಿಪಾರ್ಟ್ಮೆಂಟ್ ಲೈಸೆನ್ಸ್ ಕೊಡ್ತಾ ಇಲ್ಲ. ಆವಾಗ ಅವು ಮನುಷ್ಯನ ಲೈಫ್ ಏನಾಗಬೇಕು? ಒಂದು ತಿಂಗಳು 2 ತಿಂಗಳು ಆಗ್ಬಿಟ್ರೆ ಅವ್ನು ಇಟ್ಕೊಂಡಿರೋ ಐಟಮು, ಅವ್ನ ಬಿಸ್ನೆಸ್ಸು, ಅವ್ನ ಬಂಡವಾಳ, ಅವ್ರ ಫ್ಯಾಮಿಲಿ, ಇದನ್ನ ತುಂಬ ಸಿಂಪಲ್ ಮಾಡಬೇಕು ಅಂತ ಸರ್ಕಾರ. ಯಾಕೆಂದರೆ ಎಷ್ಟೋ ಸರಿ ಎಲ್ಲ ಮಿನಿಸ್ಟ್ರುಗಳನ್ನು ನಾವು ಫಸ್ಟ್ ಮಾತಾಡಿದ್ವಿ, ಆದರೆ ಇವತ್ತು ನಮ್ಮ ಪಕ್ಕದಲ್ಲಿ ಸರ್ಕಾರನೇ ಕೂತಿದ್ದಾರೆ. ಅವರು ಸಿದ್ದರಾಮಯ್ಯನ ಆಪ್ತರು ಕೂಡ ಮೈಸೂರಿನವರು, ನಮ್ಮ ಕೊಪ್ಪಳವರು, ನಮ್ಮೆಲ್ಲ ಮೆಡಿಕಲ್ ಸ್ಟೋರ್ ಆಲ್ಮೋಸ್ಟ್ ಎಲ್ಲರೂ ಪರಿಚಯ ಇರೋರು. ಇದು is A best ನಮಗೆ ನಮ್ಮ ಪ್ರಾಬ್ಲಮ್ಗಳನ್ನ ಅಲ್ಲಿ ಕ್ಯಾರಿ ಮಾಡಿ ಸರ್ಕಾರದಲ್ಲಿ ಇಡೋದಕ್ಕೆ ಇವರೇ ಸೂಕ್ತವಾದ ವ್ಯಕ್ತಿ ಅಂದ್ಕೊಂಡು, ಆದ್ರಿಂದ ನನಗೆ ಭಾಳ ಖುಷಿ ಆಯಿತು. ದಯವಿಟ್ಟು ಅಣ್ಣ, ನಮಗೆ ಒಂದಿನ ಟೈಮ್ ಕೊಡಿ, ನಾವೆಲ್ಲರೂ ನಮ್ಮ ಮ್ಯಾನೇಜಿಂಗ್ ಕಮಿಟಿಯವರು ಬಂದು ನೀವು ತುಂಬ ರಿಲ್ಯಾಕ್ಸ್ ಆಗಿದ್ದಾಗ ನಾವು ಕೂತ್ಕೊಂಡು ನಮ್ದೆಲ್ಲ ಹಂತ ಹಂತ ಹಂತವಾಗಿ ನಾವು ಪ್ರಾಬ್ಲಮ್ ಅಂತ ಹೇಳ್ತಿದ್ವಿ. ಈಗ MLA ಸಾಹೇಬರು ಹೋಗ್ಬೇಕಾಗಿದೆ, ನಾನು ಜಾಸ್ತಿ ಹೇಳಕ್ ಹೋಗಲ್ಲ.
ನಾನು ಆಕ್ಚುಲಿ ಈ ಫಾರ್ಮಸಿಸ್ಟ್ಗಳ ಫಂಕ್ಷನ್ಗಳು, ಸುಮಾರು ಫಂಕ್ಷನ್ಗಳು ಹೋಗಿದ್ದೀನಿ. ಡಿಸ್ಟ್ರಿಬ್ಯೂಟರ್ಸು ಮತ್ತು ಮೆಡಿಕಲ್ ಸ್ಟೋರ್ ಓನರ್ಸ್ಗಳದು ಈ ಥರದ ಕಾರ್ಯಕ್ರಮಗಳು ಕರೀತಾ ಇರ್ತಾರೆ, ನಾನು ಹೋಗ್ತಾ ಇರ್ತೀನಿ. ಇದೇ ಫಸ್ಟ್ ನಾನು ಕೆಮಿಸ್ಟ್ ಮತ್ತು ಡಿಸ್ಟ್ರಿಬ್ಯೂಟರ್ಸ್ದು ಕನ್ವೆನ್ಷನ್ಗೆ ಬಂದಿರೋದು. ನಿಜವಾಗ್ಲೂ ಇದು ನೋಡಿ ಖುಷಿ ಆಯ್ತು ನನಗೆ. ಓವರ್ ಆಲ್ ಸ್ಟೇಟ್ ವೈಡ್ ಎಲ್ಲ ಕಡೆಯಿಂದ ಬಂದು ಒಂದು ಕಡೆ ಜಮಾವಣೆ ಆಗಿ ನಿಮ್ಮಲ್ಲೂ ನಮ್ಮಲ್ಲೂ ಒಗ್ಗಟ್ಟೈತೆ, ನಾವೆಲ್ಲ ಔಷಧಿ ವ್ಯಾಪಾರಿಗಳೆಲ್ಲ ನಾವು ಒಂದಾಗಿದ್ದೀವಿ ಅಂತ ಅನ್ನೋದನ್ನ ನೋಡಿ ನಿಜವಾಗ್ಲೂ ಖುಷಿ ಆಯ್ತು. ಯಾವತ್ತು ಒಗ್ಗಟ್ಟಾಗಿರ್ತೀವಿ ನಾವು, ಮತ್ತೆ ಜೊತೆಯಾಗಿರ್ತೀವಿ, ಅವಾಗ ಬಲ ಜಾಸ್ತಿ, ಶಕ್ತಿ ಜಾಸ್ತಿ ಅಂತ ಅನ್ನೋದು ನನ್ನ ಅನಿಸಿಕೆ. ಈಗ ಮಂಜಣ್ಣವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಸುಮಾರು ನಿಮಗೂ ತೊಂದರೆಗಳೈತೆ. ಅವ್ರು ಒಂದೆರಡು ಮೂರು ಮಾತ್ರ ಹೇಳಿದ್ರು. ಮತ್ ನಿಮ್ಮ ಲ್ಯಾಂಗ್ವೇಜು ಮತ್ತೆ ನಿಮ್ಮ ಬಿಸ್ನೆಸ್ ವಿಚಾರ ನನಗೆ ಅಷ್ಟು ನಾಲೆಜ್ ಇಲ್ಲ ನನಗೆ. ಯಾಕೆಂದ್ರೆ ನಾವು ಬರೀ ಔಷಧಿ ತಗೊಳ್ಳೋರು ಮಾತ್ರ, ಔಷಧಿ ಮಾರೋರದ್ದು ಕಷ್ಟ ಸುಖಗಳೇನು ಅನ್ನೋದು ನಮಗೆ ಗೊತ್ತಿರಲ್ಲ. ಈಗ ಹೇಳಿದ್ರು ಮಂಜಣ್ಣವ್ರು ಒಂದೆರಡು ಮೂರು ವಿಚಾರನ, ಟ್ರೇಡ್ ಲೈಸೆನ್ಸ್ ವಿಚಾರ ಇರ್ಬೋದು, ಡ್ರಗ್ ಕಂಟ್ರೋಲರ್ ಆಫೀಸಿಂದ ಲೈಸೆನ್ಸ್ ತಗೊಳ್ಳುವಂಥ ವಿಚಾರ ಇರ್ಬೋದು, ಇದಕ್ಕೆಲ್ಲ ನಮಗೆ ಒಂದು ಸ್ವಲ್ಪ ಎಲ್ಲೆಲ್ಲೋ ಒಂದೊಂದು ಕಡೆ ತೊಡಕಾಗುತ್ತೆ ಅಂತ ನನಗನ್ಸುತ್ತೆ. ಡ್ರಗ್ ಕಂಟ್ರೋಲರ್ಸ್ ಕಡೆಯಿಂದ ಏನು ಆಗಲ್ಲ ಅನ್ಸುತ್ತೆ. ನಮ್ಮ ಏನು ಆಶಾಲತಾ ಮೇಡಮು ಮತ್ತೆ ಹರೀಶ್ ಅವರಿದ್ರೆ ಅವರು ಯಾವುದೇ ಥರವಾದ ತೊಂದರೆ ಕೊಡಲ್ಲ ಅಂತ ಅನ್ಕೊಂತೀನಿ. ಮತ್ತೆ ನಮ್ಮ ಇನ್ಸ್ಪೆಕ್ಟರ್ಗಳನ್ನು, ಡ್ರಗ್ ಇನ್ಸ್ಪೆಕ್ಟರ್ಗಳನ್ನು ಯಾವುದೇ ಥರವಾದ ತೊಂದರೆ ಕೊಡಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಇವತ್ತು ನಮ್ಮ ಭಾರತ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತೆ ಸಾಮಾಜಿಕವಾಗಿ ನೋಡಿದ್ರೆ ಇವತ್ತೇನು ನಮ್ಮ ಜನಸಂಖ್ಯೆ 1,40,00,000 ಇದೀವಿ ಅಂತ ಅಂತೀವಿ, ಅಬೌವ್ 65 to 70% drugs ಇಂದ ಬದುಕ್ತಾ ಇಲ್ಲ, ಡ್ರಗ್ಸ್ ಇಂದಲೇ ಬದುಕ್ತಾ ಇರೋದು. ಅಂದ್ರೆ ಔಷಧಿಯಿಂದ. ಎಲ್ಲಾರ್ಗು ಏನಾದ್ರು ಇರ್ತದೆ, ಡಯಾಬಿಟಿಕ್ ಇರ್ತದೆ, BP ಇರ್ತದೆ, ಕೊನೆ ಪಕ್ಷ ತಲೆನೋವಾದ್ರೂ ಬರ್ತದೆ. ಹಾಗಾಗಿ ಡ್ರಗ್ನ ಇಲ್ಲದೆ ನಮಗೆ ಆ ಔಷಧಿಗಳಿಲ್ಲದೆ ಇವತ್ತು ಈ ದೇಶದಲ್ಲಿ, ನಾನು ಬೇರೆ ದೇಶಗಳೆಲ್ಲ ಕೇಳಿದ್ದೀನಿ, ವೆಸ್ಟರ್ನ್ ಕಂಟ್ರೀಸ್ಗಳಲ್ಲೆಲ್ಲ ಅಲ್ಲಿ 100 ವರ್ಷ ಆಗಿದ್ರು ಈಗ ಇಂಗ್ಲೆಂಡು ಅಲ್ಲೆಲ್ಲ ನೋಡಿದ್ರೆ UKಲಿ 100 ವರ್ಷ ಆಗಿರೋರು ಅವ್ರ ಲಗೇಜ್ ಅವರೇ ಇಟ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಏನಪ್ಪ ಇವ್ರಿಗೆಲ್ರಿಗೂ ಇಷ್ಟೊಂದು ಶಕ್ತಿ ಕೊಟ್ಟರೆ ಭಗವಂತ ನಮ್ಮ ಇಂಡಿಯಾದಲ್ಲಿ ಯಾಕೆ ಹಿಂಗ್ ಕೊಟ್ಟಿಲ್ಲ ಅಂತ ಅಂತೀನಿ. ಅಂದ್ರೆ ಅಲ್ಲಿ 100 ಜನ ನೋಡಿದ್ರೆ 90 ಜನ ಆ ಥರದವ್ರು ಕಾಣ್ತಾರೆ. ನಮ್ಮಲ್ಲಿ ಇಲ್ಲಿ 100 ಜನ ನೋಡಿದ್ರೆ ಒಂದ್ 5-6 ಜನ ಸಿಗ್ತಾರೆ ಆ ಥರ ಶಕ್ತಿಯುತವಾಗಿರೋರು 100 ಇಯರ್ಸ್ ಆಗಿದ್ರು. ಹಂಗಾಗಿ ಅವ್ರದ್ದು ಪರಿಸರ ಮತ್ತೆ ಅವರ ವಿಚಾರಗಳು ಮತ್ತೆ ಏನು ಹೆಲ್ತ್ ಅಂತ ಅಂದ್ರೆ ನಮ್ಮ ಲೆಕ್ಕ ನಮ್ಮ ಸರ್ಕಮ್ಸ್ಟೆನ್ಸ್ ಕ್ಲೀನ್ ಆಗಿದ್ರೆ ಅದೇ ಹೆಲ್ತ್ ಅಂತ ಅನ್ನೋದು. ನಮ್ಮಲ್ಲಿ ಪೊಲ್ಯೂಷನ್ ಜಾಸ್ತಿ, ಜನಸಂಖ್ಯೆ ಜಾಸ್ತಿ, ಇವೆಲ್ಲವನ್ನೂ ಏನೋ ಕಾರಣಗಳಿದೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗಲ್ಲ. ನೀವೇನು ಈಗ ನೀವು ಮೈಸೂರು ಡಿಸ್ಟ್ರಿಕ್ಟ್ ಕೆಮಿಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ಮತ್ತೆ ಸುವರ್ಣ KARNATAKA ಕೆಮಿಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ ಅವರು ಇವತ್ತು ಸೇರಿದ್ದೀರಿ. ನಿಮ್ಮ ಉದ್ದೇಶಗಳೇನು ಮತ್ತೆ ನಿಮ್ಗೇನು ಅನುಕೂಲ ಆಗ್ಬೇಕು ಸರ್ಕಾರದ ವತಿಯಿಂದ, ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸರ್ಕಾರದ ಬೆಂಬಲ, ನನ್ನ ಬೆಂಬಲ ವೈಯಕ್ತಿಕವಾಗಿ ನಿಮ್ಗೆ 100ಕ್ಕೆ 100 ಇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.